ಚಿಂದಿ ಚಿತ್ರಣ ಆಗೋಯ್ತು ಕಿಲ್ಲರ್ ದರ್ಶನ್ ಪಾಡು. ದರ್ಶನ್ ಗ್ಯಾಂಗ್ನ ಒಬ್ಬೊಬ್ರು ಒಂದೊಂದು ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ರಾಜ್ಯದ ಬೇರೆ ಬೇರೆ ಜೈಲಿಗೆ ದರ್ಶನ್ ಗ್ಯಾಂಗ್ ಅನ್ನ ಶಿಫ್ಟ್ ಮಾಡಲಿಕ್ಕೆ ತಯಾರಿಗಳು ನಡೀತಾ ಇದೆ. ಒಂಬತ್ತು ಮಂದಿ ಆರೋಪಿಗಳನ್ನ ದಿಕ್ಕಾಪಾಲು ಮಾಡಿದ್ದಾರೆ ಪೊಲೀಸರು. ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ರೆ ವಿನಯ್ ಅವರನ್ನ ವಿಜಯಪುರ ಜೈಲಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ಪವನ್ ರಾಘವೇಂದ್ರ ಮೈಸೂರು ಜೈಲು, ಪ್ರದೋಷ್ ಹಿಂಡಲಗ ಬೆಳಗಾವಿ ಜೈಲು, ಧನ್ರಾಜ್ ಧಾರವಾಡ, ಲಕ್ಷ್ಮಣ್ ಶಿವಮೊಗ್ಗ, ನಾಗರಾಜ್ ಕಲಬುರಗಿ ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ನಂದೀಶ್ರನ್ನ ಮೈಸೂರು ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಕೋರ್ಟ್ ಪರ್ಮಿಷನ್ ಅನ್ನ ಕೊಟ್ಟಿದೆ. ಜೈಲಲ್ಲಿ ಜಾಲಿ ಮಾಡ್ತಾ ಇದ್ದಂತ ಡಿ ಗ್ಯಾಂಗ್ಗೆ ಬಿಗ್ ಶಾಕ್ ಅನ್ನ ನೀಡಲಾಗಿರುವಂತದ್ದು. ಈಗ ಈ ರೌಡಿ ಶೀಟರ್ಗಳೇನಿದಾರಲ್ಲ ಅವ್ರ ಜೊತೆಗೆ ಸೇರ್ಕೊಂಡು ಆರಾಮಾಗಿದ್ದಂತ ನಟ ದರ್ಶನ್ಗೆ ಬಳ್ಳಾರಿ ಜೈಲಲ್ಲಿ ಫ್ರೆಂಡ್ಸ್ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ. ಹಂಗ ಸಿಕ್ಕಿದ್ರೆ ಅಲ್ಲೂ ಕಂಟಿನ್ಯೂ ಆಗಬಹುದು. ಅಥವಾ ನಮ್ಮ ನಿಜಕ್ಕೂ ಜೈಲಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳು, ಸಿಬ್ಬಂದಿಗಳು ಪ್ರಾಮಾಣಿಕರಾಗಿ ಉಳಿದು ಬಿಟ್ಟರೆ ಬಹುಶಃ ಇದೆಲ್ಲದಕ್ಕೂ ಸಹ ಫುಲ್ ಸ್ಟಾಪ್ ಬೀಳಬಹುದು ಅಂತ ಅನ್ನಿಸ್ತಾ ಇದೆ.